ನಮಸ್ಕಾರ, ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಪುಟಾಣಿಗೆ ಗಮನವೆಲ್ಲ ಗೇಟ್ ಕಡೆಗೆ ಇತ್ತು. BM, ನೀವು ನನ್ನ ಜೊತೆಗೆ ತಮಾಷೆ ಮಾಡೋಕ್ಕೆ ಪ್ರಾಮಿಸ್ ಮಾಡಿದ್ದಾ? ಮಮ್ಮ ಹೇಳಿದಾಗೆ ನೀವು ಬರಲೇ ಇಲ್ಲ. ನನ್ನ ಪಪ್ಪನ ಬಗ್ಗೆ ನಿಮ್ಗೆ ಹೇಳೋಣ ಅಂದ್ಕೊಂಡ್ರೆ ನೀವು ನನಗೆ ಬೇಜಾರು ಮಾಡಿದ್ರಿ ಎಂದ್ಕೊಳ್ತಾ ಪುಟ್ಟ ಕಣ್ಗಳನ್ನು ತುಂಬಿಕೊಂಡು ಮೂತಿ ಮರ್ಚಿ ಬೇಸರಗೊಂಡನು. ಅಷ್ಟರಲ್ಲಿ ವಿದ್ಯುತ್ ಅಲ್ಲಿಗೆ ಬಂದನು. ಚೋಟು ಎಂದು ಮೆತ್ತಗೆ ಕರೆದನಷ್ಟೆ. ಮಾಮು ಎಂದು ಓಡಿ ಬಂದನು. ಪುಟಾಣಿಯನ್ನ ಹಾಗೆ ಎತ್ಕೊಂಡವ, ಏನಾಯಿತು, ಯಾಕೆ ನಮ್ಮ ಚೋಟು ಸಪ್ಪಗಿರೋದು ಎಂದು ಕೇಳಿದ. ಮಾಮು BM ಬರಲೇ ಇಲ್ಲ, ಯಾವಾಗಲೂ ಬರ್ತಿದ್ರು. ಅವ್ರು ಬಂದಿದ್ದಿದ್ರೆ ಪಪ್ಪನ ಬಗ್ಗೆ ಹೇಳ್ತಿದ್ದೆ. ಅವ್ರು ದೊಡ್ಡ ಕೆಲಸ ಮಾಡೋರು, ಅವ್ರ ಪಪ್ಪನ ಹುಡುಕಿ ಕರ್ಕೊಂಡು ಬರ್ತಿದ್ರು ಎಂದು ಗೇಟ್ ಕಡೆ ಕೈ ತೋರಿಸಿ ಹೇಳಿದ. ವಿದ್ಯುತ್ಗೆ ಪುಟಾಣಿ ಅಪ್ಪನ ಬಗ್ಗೆ ಹೇಳಿ ಹುಡುಕಿಸಲು ನೋಡ್ತಿದ್ದ ಎಂದು ತಿಳಿದು ಸಿಕ್ಕಾಪಟ್ಟೆ ನೋವಾಯಿತು. ಕೆಲಸ ಇತ್ತೇನು ಬಿಡು ಬಂಗಾರ, ನಾಳೆ ಬರ್ತಾರೆ ಎಂದ. ಎಷ್ಟೇ ಕೆಲಸ ಇದ್ರು ನಾನು ಬಂದೇ ಬರ್ತೀನಿ ಅಂದಿದ್ರು ಮಾಮು ಎಂದನು ಮುದ್ದಾಗಿ. ಅವ್ರು ಬಿಸ್ನೆಸ್ ಮ್ಯಾನ್ ಅನ್ಸುತ್ತೆ, ದೊಡ್ಡ ವ್ಯಕ್ತಿಗಳಿಗೆ ಯಾವಾಗ ಬೇಕಾದರೂ ಕೆಲಸ ಬರುತ್ತೆ ಚೋಟು, ಅದಕ್ಕೆ ಬಂದಿರಲ್ಲ. ನಾಳೆ ಭಾನುವಾರ ಅಲ್ವಾ, ಬರ್ತಾರೆ ಬಿಡು ಎಂದ. ಅವ್ರು ಬಂದರೂ ನಾನು ಅವ್ರ ಜೊತೆಗೆ ಮಾತಾಡಲ್ಲ, ನಾನು ವೇಟ್ ಮಾಡ್ತೀನಿ ಅಂತ ಗೊತ್ತಿದ್ದು ಬಂದಿಲ್ಲ ಅವರು, ನಾನು ಅವ್ರ ಜೊತೆಗೆ ಮಾತಾಡಲ್ಲ ಎಂದವನು ಮಾಮನ ಹೆಗಲ ಮೇಲೆ ತಲೆ ಹಾಕಿ ಕಣ್ಣೀರು ತಂದ್ಕೊಂಡಿದ್ದ. ಚೋಟು ಬೇಜಾರು ಮಾಡ್ಕೋಬೇಡ ಬಂಗಾರ ಎಂದಾಗ, ಬನ್ನಿ ಹೋಗೋಣ, ನಾನು BM ಜೊತೆಗೆ ಟೂ ಬಿಟ್ಟಿದ್ದೀನಿ ಎಂದವನು ಪುಟ್ಟ ಕೈಗಳಲ್ಲಿ ಕಣ್ಣುರಿಸಿಕೊಂಡ. ಅಪ್ಪನ ನೋಡಬೇಕು, ಅದಕ್ಕೆ BM ಸಹಾಯ ಕೇಳಬೇಕು ಅಂತ ಎಷ್ಟೆಲ್ಲ ಆಸೆಗಳನ್ನಿಟ್ಕೊಂಡು ಬಂದಿದ್ನೋ ಎಲ್ಲ ಅಲ್ಲೇ ನೆಲ ಕಚ್ಚಿದ್ದು ಸಹಿಸದೆ ಬಾಡಿ ಹೋದ ಚೋಟು. ನಾವು ಮನೆಗೆ ಹೋಗಿ ಕೇರ ಮಾಡೋಣ ಓಕೆನಾ ಎನ್ನುತ್ತಾ ವಿದ್ಯು ಸಮಾಧಾನ ಪಡಿಸಿದ್ರೂ ಮನಸ್ಸಲ್ಲಿ ಮಗುವಿಗೆ ಬೇಜಾರಾಯ್ತಲ್ಲ ಎಂದು ಬೇಸರಪಟ್ಟನು. ಹಾಗೆ ಅಪ್ಪನ ಕಡೆ ನೋಡಿ ಮನೆಗೆ ಹೊರಟೆ ಎಂದು ಕಣ್ಸನ್ನೆ ಮಾಡಿ ನಡೆದ. ರಮಣ ಕಣ್ ಸಿಕ್ಕಾಪಟ್ಟೆ ಬೇಸರಗೊಂಡಿದ್ದ ಮಗುವನ್ನು ನೋಡಿ ಮನಸ್ಸಲ್ಲೇ, ರಾಯರೇ, ಈ ಪುಟ್ಟ ಮಗುವಿನ ಮೇಲೆ ಇನ್ನೂ ಕರುಣೆ ಬಂದಿಲ್ವಾ ನಿಮಗೆ? ನನ್ನ ಮಗಳಿಗೆ ಗಂಡ ಇಲ್ಲದೆ ಇದ್ರೂ ಬದುಕುವ ಶಕ್ತಿ ಇರಬಹುದೇನೋ, ಆದರೆ ಈ ಪುಟ್ಟ ಕಂದ ಅಪ್ಪನಿಗಾಗಿ ಹಾತೊರೆಯುತ್ತಿದೆ, ಅದಕ್ಕೆ ಅಷ್ಟು ಶಕ್ತಿ ಇಲ್ಲ. ಅಪ್ಪ ನನ್ನ ನೋಡಲು ಸಹಾಯ ಕೇಳಲು ಒದ್ದಾಡ್ತಿದ್ದಾನೆ. ಯಾರದ್ದು ಸಹಾಯ ಆ ಮಗುವಿಗೆ ಕರುಣಿಸೋಕೆ ಆಗಿಲ್ಲ ಅಂದರೆ ನೀವೇ ಸಹಾಯ ಮಾಡ್ಬೋದಲ್ವಾ? ಆ ಹಸುಬಿಸಿನ ಮೇಲೆ ಇಲ್ವಾ ನಿಮಗೆ ದಯೆ ಮಗಳ ಬದುಕು ಹಾಳಾಯಿತು, ಮಗನ ಬದುಕು ನಿಂತ ನೀರಾಯಿತು. ಎಲ್ಲ ನೋಡ್ತಾ ಬದುಕಿದ್ದೀನಿ. ಆದರೆ ಈಗ ಮಗುವಿನ ಕಷ್ಟ ನೋಡುವ ಹಾಗೆ ಮಾಡ್ತಾ ಇದ್ದೀರಲ್ಲ. ರಾಜ್ಕುಮಾರ್ನಂತೆ ಬೆಳಿಬೇಕಾದ ಮಗು ರಾಜನಿಲ್ಲದೆ ರಾಜನಿಗಾಗಿ ಹುಡುಕಾಟ ನಡೆಸುವ ಹಾಗೆ ಯಾಕೆ ಮಾಡ್ತಾ ಇದ್ದೀರಾ? ನನ್ನ ಮಗಳ ಬಾಳು ಸರಿ ಮಾಡಿ, ಮೊಮ್ಮಗನಿಗೆ ಅಪ್ಪನನ್ನು ಭೇಟಿ ಮಾಡುವ ಅವಕಾಶ ಕಲ್ಪಿಸಿಕೊಡಿ ಎಂದು ಮನನೊಂದು ಬೇಡಿಕೆ ಇಟ್ಟರು. ಫಲಿಸುತ್ತಾ ಇವ್ರ ಕೋರಿಕೆ? ನೋಡೋಣ ಮುಂದೆ. ಯಾಕೋ ವಿರಾಜ್ಗೆ ಒಂಥರ ಹೊಟ್ಟೆಯಲ್ಲಿ ಸಂಕಟ ಆಗ್ತಿತ್ತು. ಅತ್ತ ತನ್ನ ಮಗು ಕಾಯ್ತಿದೆ, ತಾನಿಲ್ಲಿ ಸಮಯ ವ್ಯರ್ಥ ಮಾಡ್ತಿದ್ದೀನೇನೋ ಅನ್ನುವಂತೆ ಹಿಂಸೆ ಆಗ್ತಿತ್ತು. ಅವನ ತಾಳ್ಮೆ ಬೇರೆ ಕಮ್ಮಿ ಆಗ್ತಿತ್ತು. ಟ್ರಾಫಿಕ್ ಮೂಡಿದಾಗ್ಲೆಲ್ಲ ದವಡೆ ಬಿಗಿ ಮಾಡ್ಕೊಳ್ತಿದ್ದ. ದಿಗಂತ್ಗೆ ಬೇಗ ಹೋಗು ಎಂದು ಗದರ್ತಿದ್ದ. ಸಿರಿ ಕಡೆಗಂತೂ ನೋಡ್ತಾನೇ ಇರಲಿಲ್ಲ. ವಾಚ್ ನೋಡಿ ನೋಡಿ ಕತ್ತಲಾವರಿಸೋದು ನೋಡಿ ಒದ್ದಾಡ್ತಿದ್ದ. ಕಾರ್ ನಿಲ್ಲಿಸಿದ ಕೂಡಲೇ ನಿನ್ನ ಮನೆ ರೋಡ್ ಪಕ್ಕದ್ದೆ ಎಂದ ವಿರಾಜ್ ಮುಖ ಗಂಟಿಕ್ಕಿ. Thanks ಎಂದವಳು ಕಾರಿಳಿದಾಗ 7 ಗಂಟೆ ಮೀರಿತ್ತು. ಆದರೂ ಅವಳ ಭಯ ಕಮ್ಮಿ ಆಗಿರಲಿಲ್ಲ. ಅವಳು ಇಳಿದ ಕೂಡಲೇ ದಿಗಂತ್ ನಡಿ ಪಾರ್ಕ್ ಕಡೆಗೆ ಎಂದ. ವಿರಾಜ್ ಸರ್ ಎಂದಳು ಮತ್ತೆ. ಈಗ ಅವನ ತಾಳ್ಮೆ ಪೂರಾ ಕಳ್ಸಿತ್ತು. Siri, what's wrong with you? ನನಗೆ ಈಗಲೇ ಲೇಟ್ ಆಗಿದೆ. ನಿನ್ನ ತಲೆ ಸುತ್ತಿನ ನಾಟಕ ಮುಗ್ದಿದ್ರೆ ನಾನು ಹೋಗ್ಬೋದಾ ಎಂದ. ಈಗಲೇ ಅವಳಿಗೆ ತಾನು ಮಾಡಿದ್ದು ನಾಟಕ ಅಂತ ಅವನಿಗೆ ತಿಳಿದಿದೆ ಎಂದು ಗೊತ್ತಾಗಿತ್ತು. ತಬ್ಬಿಬ್ಬಾಗಿ ನಿಂತಳು. ದಿಗಂತ್ಗೆ ಶಾಕ್ ಆಗಿತ್ತು. ನಾಟಕನಾ ಎಂದು ಕೇಳಿ. ನಾಟಕನಾ ಎಂದು ಕೇಳಿದವಳ ಮಾತು ಜೋರಾಗಿರಲಿಲ್ಲ. ಆದರೂ ನಾಟಕವಲ್ಲ ಎನ್ನುವ ಪ್ರಯತ್ನ ಮಾಡಿದ್ಲು. ನಿನಗೆ ತಲೆ ಸುತ್ತು ಬರೋದು ಕಾಮನ್ ಇರ್ಬೋದು, ಆದರೆ ತಲೆ ಸುತ್ತು ಬಂದಾಗ ನೀನು ಹೇಗಿರ್ತೀಯ ಅಂತ ನೋಡಿರೋ ನನಗೆ ನಿನ್ನ ಬಿಹೇವಿಯರ್ ಇವತ್ತು ಕಾಮನ್ ಅನಿಸಿಲ್ಲ. ಆದರೆ ಯಾಕೆ ಏನು ಅಂತ ಕೇಳೋ ತಾಳ್ಮೆ ನನಗಿಲ್ಲ. ಸಿ ಯು ಎಂದವನ್ನೇ ದಿಗಂತ್ ಕಡೆಗೆ ದುರುಗುಟ್ಟಿದ. ಮರುಕ್ಷಣವೇ ಅವ್ರ ಕಾರು ದೂರ ಸಾಗಿತ್ತು. ಸಿರಿಗೆ ತಾನು ಮಾಡೋ ನಾಟಕ ಲಂಕಾಧಿಪತಿ ಮುಂದೆ ಟುಸ್ಸಾಗುತ್ತೆ ಅಂತ ಗೊತ್ತಿತ್ತು. ಆದರೆ ಈ ರೀತಿ ಫ್ಲಾಪ್ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಅವನನ್ನು ಏಮಾರಿಸೋದು ಸುಲಭವಲ್ಲ ಎಂದುಕೊಂಡು ಈಗ ಯಾಕೆ ನಾಟಕ ಮಾಡಿದೆ ಅಂತ ಕೇಳಿಲ್ಲ. ಆದರೆ ನಾಳೆ ನಾಳೆ ಖಂಡಿತ ಕೇಳ್ತಾರೆ. ಯಾಕೋ ಸುಳ್ಳುಗಳು ಹನುಮನ್ ಬಾಲ್ದಂತೆ ಬೆಳ್ಕೊಂಡು ಹೋಗ್ತಿದೆ. ಹೇಗಾದರೂ ಮಾಡಿ ವಿರಾಜ್ ಸರ್ ಹತ್ರ ಧೈರ್ಯ ಮಾಡಿ ಸತ್ಯ ಹೇಳಬೇಕು ಸಿರಿ ಎಂದುಕೊಳ್ತಾ ಮನೆಯ ಕಡೆಗೆ ನಡೆದಳು. ಇತ್ತ ಸಿರಿ ಮನೆಗೆ ಬಂದಾಗ ವಿದ್ಯುತ್ ಪುಟಾಣಿಯನ್ನ ಸಮಾಧಾನ ಪಡಿಸಲು ಪ್ರಯತ್ನ ಮಾಡಿ ಸೋತಿದ್ದ. ಅವಳಿಗೆ ಮಗನನ್ನ ನೋಡಿ ಹಬ್ಬ ಇವನಿಲ್ಲೇ ಇದ್ದಾನೆ, ವಿರಾಜ್ ಸರ್ನ ಮೀಟ್ ಮಾಡಿಲ್ಲ ಎನ್ನುವ ತೃಪ್ತಿ ದೊರಕಿತು. ಆದರೆ ಅದರಿಂದ ಮಗುನೂ ಕುಗ್ಗಿ ಹೋಗಿದ್ದಾನೆ ಎನ್ನುವ ಸತ್ಯ ನೆನೆದಾಗ ಹೆದರಿಕೆ ಆಯಿತು. ಪುಟಾಣಿಗೆ ಹುಷಾರು ತಪ್ಪಿದ್ರೆ ಎನ್ನುವ ಭಯ ಆವರಿಸ್ತು. ಚೋಟು ಎಂದು ತುಸು ಗಾಬರಿಯಿಂದ ಓಡೋಡಿ ಬಂದ್ಲು. ಅಮ್ಮನ ನೋಡಿದ ಕೂಡಲೇ ಮಮ್ಮ BM ಬರಲಿಲ್ಲ, ನೀವು ಹೇಳಿದ್ದು ನಿಜ, BM ಬರಲಿಲ್ಲ ಎಂದು ಅಳು ಜೋರು ಮಾಡಿದ. ಚೋಟು ಅಳ್ಬೇಡ, ನಾನು ಹೇಳ್ದೆ ಅಲ್ವಾ ಅವ್ರು ಸುಮ್ಮನೆ ಹೇಳಿರ್ತಾರೆ ಅಂತ, ಅಳೋದ್ಯಾಕೆ ಎಂದು ಕೇಳ್ತಾ ಕಣ್ಣೊರೆಸಲು ಅವ್ರು ಬಂದಿದ್ರೆ ಪಪ್ಪ ನುಡ್ಕಿ ಕೊಡಿ ಅಂತ ಕೇಳೋಣ ಅನ್ಕೊಂಡೆ ಮಮ್ಮ, ಆದ್ರೆ ಅವರು ಬರಲಿಲ್ಲ ಎಂದು ಇನ್ನಷ್ಟು ಅತ್ತ. ಸಿರಿಗೆ ಮಗನ ಆಲೋಚನೆ ಕೇಳಿ ದಿಗಿಲಾಯಿತು. ಸದ್ಯ ಅಂದುಕೊಂಡಂತೆ ಮೀಟ್ ಮಾಡಿಲ್ಲ ಎಂದುಕೊಂಡು ಅಳ್ಬೇಡ ಚೋಟು, BM ಹುಡುಕಿ ಕೊಡೋದಕ್ಕೆ ನಿನ್ನ ಪಪ್ಪ ಕಳ್ತು ಹೋಗಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ನಂಗೆ ಗೊತ್ತು, ನಾನು ಅವ್ರನ್ನ ಕರೆಸ್ತೀನಿ, ಬೇಗ ಕರ್ಕೊಂಡು ಬರ್ತೀನಿ, ಮಮ್ಮನ ಮಾತು ನಂಬು ಕಂದ ಎಂದಳು. ಅವಳಿಗೆ ಮಗನ ರೌದ್ರಾವತಾರ ಹೆಚ್ಚಾದರೆ ಅನ್ನೋ ಭಯ ಇತ್ತಲ್ವಾ, ಅದಕ್ಕೆ. ನಿಜಾನ ಮಮ್ಮ ಎಂದು ಕಣ್ಣರಳಿಸಿದ ಚೋಟು. ಹಾ ಎಂದಾಗ ವಿದ್ಯುತ್, ಇದು ಸತ್ಯನಾ? ಅವನು ನಂಬಬೇಕಾ? ದಯಮಾಡಿ ಅವನಿಗೆ ನೋಯಿಸ್ಬೇಡ ಅಕ್ಕ, ನೀನು ಮನಸ್ಸು ಮಾಡಿದ್ರೆ ನಾಳೆನೇ ಭಾವ ಇಲ್ಲಿರ್ತಾರೆ ಅಲ್ವಾ ಎಂದ. ಅವನಿಗೂ ಪುಟಾಣಿಗೋಳು ಹಿಡಿಸ್ಲಿಲ್ಲ. ವಿದ್ಯುತ್ ಸುಮ್ಮನಿರು ಎಂದಳು ಏನೋ ಆಲೋಚಿಸಿದ ಹಾಗೆ. ತಕ್ಷಣ ಪುಟಾಣಿ, ಹೌದಾ ಮಾಮು, ಮಮ್ಮಗೆ ಪಪ್ಪ ಎಲ್ಲಿದ್ದಾರೆ ಅಂತ ಗೊತ್ತಾ? ಮಮ್ಮ ಕರೆದ್ರೆ ಅವರು ಬರ್ತಾರಾ ಮಾಮು ಎಂದು ಕೇಳಿದಾಗ, ಹೌದು ಚೋಟು, ಮೊಮ್ಮಗೆಲ್ಲ ಗೊತ್ತು ಎಂದನು ವಿದ್ಯುತ್. ವಿದ್ಯುತ್ ಎಂದು ಸಿರಿ ರೇಗುವಾಗ, ಮಮ್ಮ ಪಪ್ಪನ್ ಕರ್ಸಿ, ನಾಳೆನೇ ಕರ್ಸಿ ಎಂದು ಹಠ ಶುರು ಮಾಡಿದ ಚೋಟು. ಸಿರಿಗೆ ತಮ್ಮನ ಮೇಲೆ ಕೋಪ ಬಂತೀಗ. ಆಯ್ತು ಕಂದ, ಕರ್ಸೋಣ, ನಾಳೆ ಅಲ್ಲ ಸ್ವಲ್ಪ ದಿನ ಆಗುತ್ತೆ ಎಂದಳು. ಮತ್ತೆ ಅಳೋದಕ್ಕೆ ಶುರು ಮಾಡಿದ. ಹೇಳ್ದೆ ಅಲ್ವಾ ಕರ್ಕೊಂಡು ಬರ್ತೀನಿ ಅಂತ ಎಂದಳು ಗದರುವಂತೆ. ನಾಳೆನೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿಲ್ವಲ್ಲ ಎಂದ. ಎಲ್ಲ ನಿಂತ ಕ್ಷಣದಲ್ಲೇ ಆಗಬೇಕು ಅಂದರೆ ಆಗುತ್ತೇನೋ? ಎಲ್ಲ ಇದ್ದಲ್ಲೇ ಮಾಡೋಕೆ ಮಾಡ್ಸೋಕೆ ನಾನೇನೋ ನಿನ್ನಪ್ಪ ವಿರಾಟ್ ಸಿಂಹಾದ್ರಿ ಅಲ್ಲ. ಇದು ಹೆಚ್ಚು ಕೇಳಿದ್ರೆ ನಾಲ್ಕು ಬಾರಿಸ್ತೀನಿ ಅಷ್ಟೇ ಎಂದಳು ಕೋಪದಲ್ಲಿ. ಪುಟ್ಟ ರಾವಣನಿಗೂ ಈಗ ಕೋಪ ಬಂತು. ಮಮ್ಮ ಇವ್ರಿಗೆ ಕೇಳಿ ನನ್ನ ಪಪ್ಪ ಬಂದ್ರೆ ನಾನು ಇವ್ರ ಮೇಲೆ ಚಾಡಿ ಹೇಳ್ತೀನಿ ಅಂತ, ಪಪ್ಪನಿಗೆ ಇವರನ್ನ ಪನಿಷ್ ಮಾಡಿ ಅಂತ ಹೇಳ್ತೀನಿ, ಪಪ್ಪನ ಕೇಳಿದ್ರೆ ಯಾವಾಗಲೂ ಬೈತಿದ್ರು ಅಂತ ಹೇಳ್ತೀನಿ. I hate ಮಮ್ಮ, ಪಪ್ಪ ಬಂದರೆ ನಿಮಗೆ ಚೆನ್ನಾಗಿ ಬೇಯಿಸ್ತೀನಿ ಎಂದವನೇ ಓಡಿದ್ದ ರೂಮಿಗೆ. ಸಿರಿಗೆ ತಲೆ ಸಿಡಿಯೋಕೆ ಶುರುವಾಯಿತು. ಅಕ್ಕ, ನೀನು ಮಾಡ್ತಾ ಇರೋದು ಚೂರು ಸರಿಯಿಲ್ಲ. ಆ ಮಗುಗೆ ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ಕಾಟ ಕೊಡ್ತಿದ್ಯಾ? ಭಾವನಿಗೆ ತನ್ನ ಮಗನ ಸ್ಥಿತಿ ಗೊತ್ತಾಗ್ಲಿ ಆಗಿದೆ ನಿಂಗೆ ಎಂದವ ಸಿಡುಕುತ್ತಾ ಪುಟಾಣಿ ರೂಮಿಗೆ ಹೋದ. ಸಿರಿ ವಿದ್ಯುತ್ ಹೇಳಿದ ಕೇಳ್ತಾ, ನನಗೂ ಅದೇ ಭಯ ಆಗ್ತಿರೋದು, ವಿರಾಜ್ ಸರ್ಗೆ ಚೋಟು ಬಗ್ಗೆ ಗೊತ್ತಾದ್ರೆ ನನ್ನ ಏನು ಮಾಡ್ತಾರೋ ಅನ್ನೋ ಭಯ ಎಂದ್ಕೊಂಡು ಗುಡಿಯಲ್ಲಿದ್ದ ರಾಯರತ್ತ ನೋಡಿ, ಹಾಲಲ್ಲೋ ನೀರಲ್ಲೋ ಎಲ್ಲ ಹಾಕ್ತಿರೋ ಗೊತ್ತಾಗ್ತಾ ಇಲ್ಲ ರಾಯರೇ ಎಂದುಕೊಂಡ್ಳು. ಕಾರ್ ಪಾರ್ಕ್ ಕಡೆಗೆ ಬಂದಿದ್ದೆ ವಿರಾಜ್ ಓಡೋಡಿ ಪಾರ್ಕ್ ಒಳಗೆ ಬಂದು ಎಲ್ಲೆಡೆ ಪುಟಾಣಿಗಾಗಿ ಹುಡುಕಾಡಿದ. ಚೋಟು ಚೋಟು ಎಂದು ಸುತ್ತೆಲ್ಲ ನೋಡುವಾಗ ಸಣ್ಣ ಪುಟ್ಟ ಮಕ್ಕಳು ಕಂಡರು. ಅವರೆಲ್ಲ ಪುಟಾಣಿ ಇದ್ದಾನೇನೋ ಎಂದು ಅಲ್ಲಿಗೂ ಬಂದು ಅಲೆದಾಡಿದ. ಆದರೆ ಚೋಟು ಅಲ್ಲಿರಲಿಲ್ಲ. ಬಾಸ್, ಮಾನ್ಸ್ಟರ್ ಮನೆಗೆ ಹೋದ ಅನ್ಸುತ್ತೆ, ಅವರಮ್ಮ ಬಂದು ಕರ್ಕೊಂಡು ಹೋದ್ರೇನೋ, ಲೇಟ್ ಆಯ್ತಲ್ವಾ ಎಂದ ದಿಗಂತ್. ಚೋಟು ನನಗಾಗಿ ಕಾದು ನನ್ನ ಮಿಸ್ ಮಾಡಿಕೊಂಡು ಬೇಜಾರಾಗೆ ಹೋದ ಅನ್ಸುತ್ತೆ, ನಾನು ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು ಎಂದು ವಿರಾಜ್ ಬೇಸರ ಪಡುವಾಗ, ಬಾಸ್, ಚೋಟು ಮನೆ ಇಲ್ಲೇ ಸಿರಿ ಮೇಡಮ್ ವಟಾರದಲ್ಲೇ ಇರೋದಲ್ವಾ, ಹೋಗಿ ಮಾತಾಡಿಸಿ ಬರೋಣ ಬನ್ನಿ ಎಂದ ದಿಗಂತ್ ಮಾತು ಕೇಳಿ, ವಾಟ್, ಚೋಟು ಕೂಡ ಅಲ್ಲೇ ಇರೋದಾ ಎಂದು ಸಂಶಯದಿ ಕೇಳಿದ ವಿರಾಜ್. ಹೌದು ಬಾಸ್, ಅಲ್ಲೇ ಇರೋದು, ಮೇಡಮ್ ವಟಾರದಲ್ಲೇ ಇರೋದು ಮಿನಿ ಮಾನ್ಸ್ಟರ್ ಎಂದ ಇನ್ನೊಮ್ಮೆ. ಮತ್ತೆ ನೀನು ಹೇಳೇ ಇಲ್ಲ ಎಂದಾಗ, ಬಾಸ್ ನಿಮಗೆ ಗೊತ್ತು ಅಂತ ಅನ್ಕೊಂಡೆ, ಚೋಟು ಯಾವಾಗಲೂ ಅಲ್ಲೇ ಅಲ್ವಾ ಆಟ ಆಡೋದು, ಅವತ್ತು ಗಣೇಶನಿಗೆ ದುಡ್ಡು ಕಲೆಕ್ಟ್ ಮಾಡಿದ್ದು ಅಲ್ಲೇ ಅಲ್ವಾ, ಅವತ್ತು ನಿಮ್ಮ ಕೋಕ್ ಕಿತ್ಕೊಂಡು ಕುಡ್ದಿದ್ದು ಅಲ್ಲೇ ಅಲ್ವಾ, ಅದಕ್ಕೆ ನಿಮಗೂ ಗೊತ್ತು ಅನ್ಕೊಂಡೆ ಎಂದ. ನನಗೆ ಚೋಟು ಅದೇ ರೋಡ್ನಲ್ಲಿರೋ ಮನೆಯಲ್ಲಿರೋದು ಅಂತ ಗೊತ್ತಿತ್ತು, ಆದರೆ ಸಿರಿ ಮನೆ ವಟಾರದಲ್ಲೇ ಅಂತ ಗೊತ್ತಿರಲಿಲ್ಲ ಎಂದವನು ತನ್ನ ಕಣ್ಣೋಟ ಕಿರಿದು ಮಾಡ್ತಾ, ಚೋಟು ಅಮ್ಮನ ನೀನು ನೋಡಿದ್ಯಾ ತುಸು ಗಂಭೀರವಾಗಿ ಕೇಳಿದ್ದ ವಿರಾಜ್.
ಇಲ್ಲ ಬಾಸ್ ಎಂದನು ದಿಗಂತ್. ಅವತ್ತು ಕಾರ್ ಕೊಟ್ಟು ಬಾ ಅಂದಾಗ ಯಾರ ಕೈ ಕೊಟ್ಟು ಬಂದೆ? ಚೋಟುಗೆ ಹುಷಾರಿಲ್ಲ ಅಂದಾಗ ಅವನ ಮನೆಗೆ ಡಾಕ್ಟರ್ ಜೊತೆಗೆ ಹೋದಾಗ ಯಾರಿದ್ರು? ಅವತ್ತು ಚೋಟುನ ಮನೆಯಿಂದ ಸ್ಕೂಲ್ಗೆ ಕರ್ಕೊಂಡು ಹೋಗುವಾಗ ಯಾರು ಕಳಿಸ್ಕೊಟ್ರು? ಸ್ಕೂಲ್ನಿಂದ ಡ್ರಾಪ್ ಮಾಡಿದಾಗ ಯಾರಿದ್ರು ಮನೆಯಲ್ಲಿ ಎಂದು ಈಗ ಪ್ರಶ್ನೆ ಮಾಡಲು ಶುರು ಮಾಡಿದ್ದ ವಿರಾಜ್. ಅವನ ಪ್ರತಿ ಪ್ರಶ್ನೆಗೂ ಮೊಗ ಕೆಂಪು ಕೆಂಪಾಗ್ತಿತ್ತು ಕೋಪದಿ. ದಿಗಂತ್ ಉಗುಳು ನುಂಗುತ್ತಾ, ಬಾಸ್, ನಾನು ಚೋಟುಗೆ ಹುಷಾರಿಲ್ಲ ಅಂತ ಡಾಕ್ಟರ್ಸ್ನ ಕಳಿಸಿದ್ದೆ, ಆದರೆ ಜೊತೆಗೆ ಹೋಗಿರಲಿಲ್ಲ. ಅವರು ನಾವೇ ಹೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂದರು. ಅಲ್ಲಿಗೆ ಹೋಗಿ ಕಾಲ್ ಮಾಡಿದ್ರು. ಮತ್ತು ಕಾರ್ ಕೊಡೋಕೆ ಹೋದಾಗ ಚೋಟು ಮನೆಗೆ ಗೊತ್ತಾಗದೆ ನೋಡ್ತಾ ನಿಂತಿದ್ದೆ. ಸಿರಿ ಮೇಡಮ್ ಬಂದು ಕಾರ್ ತಗೊಂಡು ಚೋಟು ಮನೆಗೆ ಕೊಡ್ತೀನಿ, ಅವರಮ್ಮ ಹೊರಗಿನವರ ಗಿಫ್ಟ್ಸ್ ತಗೊಳ್ಳೋದಿಲ್ಲ ಅಂದರು ಎಂದು ಹೇಳುವಾಗ ವಿರಾಜ್ ನೋಟ ಚೂಪು ಚೂಪಾಯಿತು. What, Siri car receive ಮಾಡಿದ್ಲಾ ಎಂದವನು ದಿಗಂತ್ ಕೊರಳಪಟ್ಟಿ ಹಿಡಿದು, ಇಡಿಯಟ್, ಯಾಕೋ ನನಗೆ ಅವತ್ತೇ ಹೇಳಿಲ್ಲ ಎಂದು ಕೇಳಲು, ಬಾಸ್ ನೀವು ಪ್ರಶ್ನೆ ಮಾಡಿರಲಿಲ್ಲ ಎಂದ ಭಯದಲ್ಲಿ. ಮುಂದೆ ಹಾಗಾದ್ರೆ ಈಗ ವಿರಾಜ್ಗೆ ಸಿರಿನೇ ಚೋಟು ಅಮ್ಮ, ತನ್ನ ಚೋಟಾ ರಾವಣ್ ಈ ಪುಟ್ಟ CM ಅಂತ ಗೊತ್ತಾಗತ್ತಾ? ಗೊತ್ತಾಗತ್ತೆ. ಮುಂದಿನ ಸಂಚಿಕೆಗೆ ಕಾಯ್ತಾ ಇರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.